ಎಲ್ಲವಕ್ಕೂ ನಮಸ್ಕಾರ. ನೀವಕ್ಕೆಲ್ಲಕ್ಕೂ ನಂಗಳ ಹವ್ಯಕ ಲೋಕ ಚಾನೆಲ್ಗೆ ಸ್ವಾಗತ. ಎಲ್ಲವೂ ಆರಾಮಲ್ದ? ಎಲ್ಲವಕ್ಕೂ ಗೊತ್ತಿದ್ದಂಗೆಯ ಶ್ರೀರಾಮಚಂದ್ರನ ಜನ್ಮಭೂಮಿ ಅಯೋಧ್ಯೆಲಿ ರಾಮ ಮಂದಿರ ನಿರ್ಮಾಣ ಆತು. ಅಲ್ಲಿ ರಾಮಲಲ್ಲಾನ ಪ್ರತಿಷ್ಠೆನೂ ಆತು. ನಮ್ಮ ಬಹುದೊಡ್ಡ ಕನಸೊಂದು ನನ್ಸಾದ ಶುಭ ದಿನದಲ್ಲಿ ನಮ್ಮೂರ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ನಡೆದಂತಹ ದೇವತಾ ಕಾರ್ಯಕ್ರಮದ ವಿಡಿಯೋನ ನಿಗಳ ಜೊತೆ ಈಗ ನಾನು ಹಂಚ್ಕೊಳ್ತಾ ಇದ್ದೆ. ಎಲ್ಲವೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಿಂಗೆ ನಂಗಳ ಹವ್ಯಕ ಲೋಕ ಚಾನಲಿಗೆ ಹೊಸಬರಾಗಿದ್ದರೆ ಈಗಲೇ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಹೊರಗಿನ ನೋಟ. ಇಲ್ಲಿ ಸುಂದರವಾದ ಪ್ರಕೃತಿ ಮತ್ತು ಪ್ರಶಾಂತವಾದ ವಾತಾವರಣ ಇದ್ದು, ಇಲ್ಲಿ ದೇವಸ್ಥಾನದ ಮುಂದೆ ಇರುವಂತಹ ಈ ಪುಟ್ಟ ಗುಡಿಯೇ ಶ್ರೀ ಗುರುಮೂರ್ತಿ ದೇವರ ಗುಡಿ. ಇಲ್ಲಿ ಮುಂದೆ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆಗಾಗಿ ನಲ್ಲಿ ಕೂಡ ಇದ್ದು, ದೇವಸ್ಥಾನದ ಮುಂದೆ ಸುಂದರವಾದ ಹೂವಿನ ಗಿಡ, ಹಾಗೆ ಪತ್ರೆ ಮರ ಕೂಡ ಇದ್ದು, ಹಾಗೆ ದೇವಸ್ಥಾನ ಸುತ್ತಮುತ್ತ ಅಡಿಕೆ, ತೆಂಗು ಮುಂತಾದ ಮರನೂ ಇದ್ದು. ದೇವಸ್ಥಾನಕ್ಕೆ ಬಂದಾಗ ಧನಾತ್ಮಕ ಶಕ್ತಿಯ ಅನುಭವ ಆಗ್ತು. ನಮ್ಮೆಲ್ಲ ದೇವಸ್ಥಾನದಲ್ಲೂ ಹಂಗೆ ಅಲ್ದ? ಇವತ್ತು ನಮ್ಮ ದೇವಸ್ಥಾನದಲ್ಲಿ ಮಕರ ತಿಂಗಳ ದೇವಕಾರ್ಯ ಇದ್ದು, ಮತ್ತೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದ ರಾಮತಾರಕ ಯಜ್ಞ ಮತ್ತೆ ಶ್ರೀ ಸತ್ಯನಾರಾಯಣ ಕಥೆನೂ ಇದ್ದು. ಇದು ದೇವಸ್ಥಾನದ ಮುಂದಿನ ನೋಟ. ಇದು ದೇವಸ್ಥಾನದ ಮುಂದಿನ ಬಾಗಿಲು. ಇಲ್ಲಿ ಕಾರ್ಯಕ್ರಮ ಎಲ್ಲ ಈಗಾಗಲೇ ಶುರುವಾಯಿತು. ಒಂದ್ ಕಡೆ ಶ್ರೀ ರಾಮತಾರಕ ಯಜ್ಞ, ಮತ್ತೊಂದ್ ಕಡೆ ಶ್ರೀ ಸತ್ಯನಾರಾಯಣ ಕಥೆ, ಹಂಗೆ ದೇವ್ರ ಪೂಜೆನೂ ನಡೀತಾ ಇದ್ದು. ಇದು ದೇವಸ್ಥಾನದ ಮುಂದಿನಿಂದ ಎರಡನೇ ಬಾಗಿಲು. ಮುಂದೆ ಬಾಗಿಲಿಗೆಲ್ಲವ ಮಾವಿನ ಕೊಡಿಯ ತೋರಣವನ್ನ ಹಾಕಿ ಯಾವುದೇ ಶುಭ ಕಾರ್ಯ, ದೇವರ ಕಾರ್ಯಕ್ರಮ, ಹಂಗೆ ದೇವಸ್ಥಾನದಲ್ಲಿ ಎಲ್ಲವ ಹಿಂಗೆ ಮಾವಿನ ಕೊಡಿಯ ತೋರಣ ಹಾಕೋದು ಪದ್ಧತಿ, ಅದು ಶುಭ. ಈ ಬಾಗ್ಲನ್ನ ದಾಟಿ ಒಳಗ್ ಬಂದಾಗ ನಮಗೆ ಈಗ ಮುಂದೆ ಕಾಣ್ತಾ ಇದ್ದದ್ದೇ ಶ್ರೀದೇವರ ಗರ್ಭಗುಡಿ. ಗರ್ಭಗುಡಿಯಲ್ಲಿ ಶ್ರೀದೇವರ ಪೂಜೆ ನಡೀತಾ ಇದ್ದು. ಇಲ್ಲಿ ನಾವು ದೇವ್ರ ಪೂಜೆಗೆ ತಂದಂತಹ ಹೂವು, ಹಣ್ಣು, ಕಾಯಿಯನ್ನ ಇಲ್ಲಿ ಇಡ್ತಾ ಇದ್ವಿ. ನೋಡಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದೋಳಿ. ಗರ್ಭಗುಡಿಯ ಮುಂದೆ ಎರಡೂ ಬದಿಗಳಲ್ಲಿ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಗುರುಗಳಾಗಿರುವಂತಹ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಎರಡು ದೊಡ್ಡ ಫೋಟೋ ಇದ್ದು. ನೋಡಿ, ದೇವ್ರ ಮುಂದೆ ಹಚ್ಚಿದ್ದ ದೀಪ ಎಲ್ಲ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದೋಳಿ. ಮತ್ತೆ ದೀಪ ಹಚ್ಚವಿದ್ರೆ ಇಲ್ಲಿ ದೀಪನ ಹಚ್ತ. ಇಲ್ಲೇ ಶ್ರೀದೇವರ ಮುಂದೆ ಒಂದು ಕಾಲದಡೆ ಶ್ರೀ ಸತ್ಯನಾರಾಯಣ ಕಥೆ ನಡೀತಾ ಇದ್ದು. ಹಂಗೆ ಬಂದಂತ ಭಕ್ತರು ಕಾರ್ಯಕ್ರಮಕ್ಕೆ ಬೇಕಾದಂತ ಉಳಿದ ತಯಾರಿಗಳನ್ನು ಮಾಡ್ತಾ ಇದ್ದ.
ದೇವರಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಲೆ ಗರ್ಭಗುಡಿಯ ಹೊರಗಡೆ ಈ ರೀತಿಯಾಗಿ ದಾರಿ ಇದ್ದು. ಇಲ್ಲಿ ಇದ್ದದ್ದು ಶ್ರೀ ಜಟಕದೇವರು. ದೇವಾಲಯದ ಮುಂದಿನ ಭಾಗದಲ್ಲಿ ಒಂದು ಹೋಮದ ಕುಂಡ ಇತ್ತು. ಇಲ್ಲಿ ಶ್ರೀರಾಮತಾರಕ ಹವನ ನಡೀತಾ ಇದ್ದು. ಮುಂದೆ ಬಲಗಡೆ ಇರುವಂತ ಈ ಬಾಗಿಲಿನಲ್ಲಿ ಹೋದಾಗ ನಮಗೆ ಊಟದ ಹಾಲ್ ಸಿಕ್ತು. ಇಲ್ಲಿ ಊಟಕ್ಕೆ ಬೇಕಾದ ಬಾಳೆ, ಚಾಪೆ, ಹಾಗೆ ಬಡಿಸಲು ಬೇಕಾದ ಪಾತ್ರೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದ. ಇಲ್ಲಿ ಮುಂದಿದ್ದದ್ದೇ ನಮ್ಮ ದೇವಸ್ಥಾನದ ಅಡುಗೆ ಕೋಣೆ. ಇಲ್ಲಿ ಅಡುಗೆನ ಈಗಾಗಲೇ ಮಾಡ ಇದು. ಈಗ ಬಿಸಿ ಬಿಸಿಯಾದ ವಡೆಯನ್ನ ಕರೀತಾ ಇದ್ದ. ಈಗ ರಾಮತಾರಕ ಹವನ ಮತ್ತು ಸತ್ಯನಾರಾಯಣ ಕಥೆ ಎರಡೂ ಮುಗಿದು ಶ್ರೀದೇವರಿಗೆ ನೈವೇದ್ಯ ಅರ್ಪಣೆ ಮಾಡಿ ಈಗ ಮಹಾಮಂಗಳಾರತಿ ನಡೀತಾ ಇದ್ದು. ಈಗ ಬಂದ ಎಲ್ಲ ಶ್ರೀದೇವರ ಭಕ್ತರು ದೇವರಿಗೆ ಕಾಣಿಕೆಯನ್ನ ಹಾಕಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದ. ಈಗ ಎಲ್ಲವೂ ಸೇರಿ ಭಕ್ತಿಯಿಂದ ದೇವರ ಭಜನೆಗಳನ್ನ ಮಾಡ್ತಾ ಇದ್ದ.
ಅಚ್ಯುತಾನಂತ ಹೇ ಮಾಧವ ಮೋಕ್ಷಜ ದ್ವಾರಕಾನಾಯಕ.
ಶ್ರೀ ದೇವರ ಪೂಜೆ ನಡೀತಾ ಇದ್ದು, ಜೊತೆಗೆ ಇಲ್ಲಿ ಮಾತೆಯರು ಅರಿಶಿನ ಕುಂಕುಮವನ್ನು ಕೊಡೋದು, ನಂತರ ತೀರ್ಥ ಪ್ರೋಕ್ಷಣೆ ಮತ್ತು ತೀರ್ಥ ಪ್ರಸಾದವನ್ನ ತಗೊಂಡು ಎಲ್ಲ ಆತು. ಈಗ ಪೂಜೆ ಎಲ್ಲ ಮುಗಿದು ಶ್ರೀದೇವರ ಮಂತ್ರಾಕ್ಷತೆಯನ್ನ ತಗೋತಾ ಇದ್ದ. ಇಲ್ಲಿ ಪ್ರಸಾದವನ್ನ ಕೊಡಲು ಎಲ್ಲ ವ್ಯವಸ್ಥೆಯನ್ನ ಮಾಡಿಟ್ಟಿದ್ದ. ಈಗ ದೇವರ ಕಾರ್ಯಕ್ರಮ ಎಲ್ಲ ಮುಗಿದು ಪ್ರಸಾದ ಭೋಜನಕ್ಕೆ ಬಡಿಸ್ತಾ ಇದ್ದ. ದೇವ ಕಾರ್ಯದಲ್ಲಿ ಪ್ರತಿ ಸಲ ಮಾಡುವಂತೆ ಇವತ್ತು ಕೂಡ ವಿಶೇಷವಾಗಿ ವಡ ಪಾಯಸವನ್ನ ಮಾಡಿದ್ದ.
ಎಲ್ಲವಕ್ಕೂ ಊಟ ಆದ ನಂತರ ಒಂದು ಸಭಾ ಕಾರ್ಯಕ್ರಮವನ್ನ ಮಾಡ್ದ. ನಮ್ಮೂರಿನವರಾದ ಶ್ರೀ ದತ್ತಣ್ಣ ಚಿಟ್ಟೆಪಾಲ್ ಮತ್ತು ಶ್ರೀ ಶ್ರೀಧರ್ ದೇವಿಮೂಲೆಯವರಿಗೆ ಸನ್ಮಾನ ಮಾಡ್ದ. ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕಾಗಿ ಅಲ್ಲಿದ್ದ ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಲು ಇವರು RSS ಕರಸೇವಕರಾಗಿ ಅಂದು ಅಯೋಧ್ಯೆಗೆ ಹೋಗಿದ್ದರು. ಇಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಲ್ಲಾನ ಪ್ರತಿಷ್ಠೆ ಮಾಡಿದ ಸುಸಂದರ್ಭದಲ್ಲಿ ಇವರಿಗೆ ಸನ್ಮಾನ ಮಾಡ್ದ. ಈಗ ದೇವಸ್ಥಾನದ ಈಗಿನ ಪೂಜಾ ಕಾರ್ಯಕ್ರಮ ಸಂಪೂರ್ಣ ಆತು. ಇವತ್ತು ದೇವಸ್ಥಾನದಲ್ಲಿ ದೇವಕಾರ್ಯ ಇದ್ದಿದ್ರಿಂದ ಸಂಜೆ ಮತ್ತೆ ಪೂಜೆ ಇತ್ತು. ಈಗ ಎಲ್ಲವೂ ಶ್ರೀದೇವರ ಪ್ರಸಾದ ಮತ್ತೆ ಪ್ರಸಾದ ಕಡಿಯನ್ನ ತಗೊಂಡು ಮನೆಗೆ ಹೊರಡ್ತ, ಮತ್ತೆ ಸಂಜೆ ಪೂಜೆಗೆ ಬರ್ತ. ಇಷ್ಟೊತ್ತು ನಾನು ನಮ್ಮೂರಿನ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ದೇವರ ಕಾರ್ಯಕ್ರಮಗಳನ್ನ ಆದಷ್ಟು ವಿಡಿಯೋ ಮಾಡಿ ನಿಮ್ಮೊಂದಿಗೆ ಹಂಚ್ಕೊಂಡೆ. ಈ ದೇವತಾ ಕಾರ್ಯಕ್ರಮದ ವಿಡಿಯೋನ ನಿಂಗೆ ಎಲ್ಲವೂ ಪೂರ್ತಿಯಾಗಿ ನೋಡಿದ್ದು ಹೇಳಿ ನಾನು ಅನ್ಕತ್ತಾ ಇದ್ದೆ. ಈ ಒಂದು ವಿಡಿಯೋ ನಿಮಗೆ ಹೆಂಗೆ ಅನ್ಸಿತ್ತು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ದೇವತಾ ಕಾರ್ಯಕ್ರಮದ ವಿಡಿಯೋನ ನಿಮ್ಮವರಿಗೆ ಶೇರ್ ಮಾಡಿ. ಹಾಗೆ ಮರೆಯದ್ದೇ ನಂಗಳ ಹವ್ಯಕಲೋಕ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.